ಎಲ್ಲರಿಗೂ ನಮಸ್ಕಾರಗಳು. ಸಾಕ್ಷಿ ಕಿಚನ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಟೇಸ್ಟಿಯಾಗಿರುವಂತಹ ಹಾಗೆ ಕ್ರಿಸ್ಪಿಯಾಗಿರುವಂತಹ ಚಿಪ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ಒಂದೇ ಒಂದು ಕಪ್ ಅಕ್ಕಿ ಹಿಟ್ಟು ಹಾಗೆ ಒಂದೇ ಒಂದು ಆಲೂಗಡ್ಡೆ ಬಳಸ್ಕೊಂಡು ಸೂಪರ್ ಕ್ರಿಸ್ಪಿಯಾಗಿ ಬಂದಿರುತ್ತೆ ಮಾತ್ರ ಈ ಚಿಪ್ಸ್. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇನೆ ಈ ಚಿಪ್ಸ್ ರೆಸಿಪಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಮೊದಲಿಗೆ ನಾನು ಆಲೂಗಡ್ಡೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಆಲೂಗಡ್ಡೆ ಹಾಕ್ಬಿಟ್ಟು ನಾನು ಚಿಪ್ಸ್ ಮಾಡ್ತಾ ಇರೋದು ಇವತ್ತು. ತುಂಬಾ ಚೆನ್ನಾಗಿರುತ್ತೆ. ಒಂದೇ ಒಂದು ಆಲೂಗಡ್ಡೆ ಬಳಸ್ಕೊಂಡು ಒಂದೇ ಒಂದು ಕಪ್ ಅಕ್ಕ ಅಕ್ಕಿ ಹಿಟ್ಟಿಂದ ಆಲೂಗಡ್ಡೆನ ಮಾಡ್ಬೋದು. ಇದನ್ನ ಮೊದಲಿಗೆ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಬೇಯಿಸ್ಕೊಂಡಿರೋಂಥ ಆಲೂಗಡ್ಡೆನ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದೇ ಒಂದು ಸ್ಪೂನು ನೀರು ಹಾಕೋಬೇಕು. ರುಬ್ಬೋದಕ್ಕೆ ಸರಿ ಹೋಗಲ್ಲ, ಹಂಗೆ ಹಾಕೊಂಡ್ಬಿಟ್ರೆ ಮಿಕ್ಸಿ ರನ್ ಆಗಂಗಿಲ್ಲ. ಅದಕ್ಕೋಸ್ಕರ ಒಂದೇ ಒಂದು ಸ್ಪೂನ್ ನಾನಿಲ್ಲಿ ನೀರು ಹಾಕೊಂಡಿದ್ದೀನಿ. ಇವಾಗ ರುಬ್ಕೊಂಡು ತೊಗೊಂಡ್ಬರ್ತೀನಿ. ನೋಡಿ, ಈ ಥರ ಆಲೂಗಡ್ಡೆನ ಪೇಸ್ಟಾಗಿ ತೊಗೊಂಬರ್ಬೇಕು. ಪೂರ್ತಿ ಪೈ ಫೈನ್ ಪೇಸ್ಟ್ ಆಗಿರಬೇಕು ಈ ಆಲೂಗಡ್ಡೆ. ಒಂಚೂರು ಎಲ್ಲೋ ಆಲೂಗಡ್ಡೆ ಇರಬಾರ್ದು. ನಮಗೆ ಲಟ್ಟಿಸಿ ಚಿಪ್ಸ್ ಮಾಡೋದ್ರಿಂದ ಒಂಚೂರು ಗಂಟು ಗಂಟಾಗಿ ಎಲ್ಲೂ ಇರಬಾರ್ದು ಈ ಆಲೂಗಡ್ಡೆ. ಇದು ಇವಾಗ ಪೇಸ್ಟ್ ರೆಡಿಯಾಗಿದೆ. ಹಿಟ್ಟನ್ನ ಕಲ್ಸ್ಕೊಂಡ್ಬಿಡೋಣ. ಇವಾಗ ನಾನಿಲ್ಲಿ ಒಂದು ತಟ್ಟೆ ತಗೊಂಡಿದ್ದೀನಿ. ಈ ತಟ್ಟೆಯಲ್ಲೇ ಕಲ್ಸ್ಕೊಳ್ಳೋದ್ರಿಂದ ನಾನು ತಟ್ಟೆ ತಗೊಂಡಿದ್ದೀನಿ. ನೀವೇನಾದರೂ ಒಂದು ಬುಟ್ಟಿ ಗಿಟ್ಟಿ ಏನಾದ್ರು ಇದ್ರೆ ಬುಟ್ಟಿಯಲ್ಲಿ ಸಹ ಕಲ್ಸ್ಕೋಬಹುದು. ನನಗೆ ಈ ತಟ್ಟೆಯಲ್ಲೇ ಕಂಫರ್ಟಬಲ್ ಆಗುತ್ತೆ ಕಲ್ಸ್ಕೊಳ್ಳೋದಕ್ಕೆ, ಅದಕ್ಕೋಸ್ಕರ ನಾನು ತಟ್ಟೆನೇ ತಗೊಂಡಿದ್ದೀನಿ. ಈ ತಟ್ಟೆಗೆ ಕರ್ಬೇವನ್ನ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ನಾನಿಲ್ಲಿ ಕಟ್ ಮಾಡಿ ಈ ತಟ್ಟೆಗೆ ಸೈಡಿಗೆ ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ಹೋಗ್ಬೇಕು. ಒಂದೇ ಒಂದು ಆಲೂಗಡ್ಡೆ ಹಾಗೆ ಒಂದೇ ಒಂದು ಕಪ್ ಅಕ್ಕಿ ಹಿಟ್ಟಿಂದ ಸುಮಾರಾಗಿ ಚಿಪ್ಸ್ನ ಮಾಡ್ಕೋಬಹುದು ನೀವು. ಮೈದಾ ಹಿಟ್ಟು ತಗೊಂತಾ ಇದ್ದೀನಿ. ಹಾಗೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ವ ಆಲೂಗಡ್ಡೆನ, ಅದನ್ನ ಇದಕ್ಕೆ ಸೇರಿಸ್ಕೋಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂತ ಇದ್ದೀನಿ. ನಾನಿಲ್ಲಿ ಕಡಿಮೆನೇ ಹಾಕೊಂತಿದ್ದೀನಿ. ಮತ್ತೆ ಎಲ್ಲ ಚಿಪ್ಸ್ ರೆಡಿ ಆದ್ಮೇಲೆ ಇದಕ್ಕೆ ಮೇಲೆ ಉಪ್ಪು ಖಾರ ಇದೆಲ್ಲ ಹಾಕೋಬೇಕಾಗುತ್ತಲ್ಲ, ಅವಾಗ ಒಂದ್ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ಇವಾಗ ನಾನು ಇದಕ್ಕೆ ಖಾರ ಏನೂ ಹಾಕೊಂತ ಇಲ್ಲ, ಬರೀ ಉಪ್ಪು ಮಾತ್ರ ಸೇರಿಸ್ಕೊಂಡು ಹಿಟ್ಟನ್ನ ಕಲಸ್ಕೊಂತ ಇದ್ದೀನಿ. ನೀಟಾಗಿದ್ದೀನಿ. ಇವಾಗ ನೀರು ಹಾಕೋದೇನೆ ಮೊದಲಿಗೆ ಹಂಗೆ ಕಲ್ಸ್ಕೋಬೇಕು, ಯಾಕಂದ್ರೆ ಇಲ್ಲಿ ಆಲೂಗಡ್ಡೆನ ರುಬ್ಬಿದೀವಲ್ವಾ, ಅದ್ರಲ್ಲೂ ನೀರಿನ ಅಂಶ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಈ ತರ ಕಲ್ಸ್ಕೋಬೇಕು. ಇದಕ್ಕೆ ಒಂದ್ ಸ್ವಲ್ಪನೂ ನಾನು ಎಕ್ಸ್ಟ್ರಾ ನೀರನ್ನ ಏನು ಸೇರಿಸಿಲ್ಲ. ಆಲೂಗಡ್ಡೆ ಏನು ರುಬ್ಕೊಂಡಿದ್ವಲ್ವಾ, ಅದೇ ಅದ್ರಲ್ಲೆಲ್ಲ ನೀರಿನ ಅಂಶ ಇತ್ತಲ್ಲ, ಅದೇ ಇದಕ್ಕೇನೆ ಸರಿ ಹೋಗಿದೆ. ನೀವು ನೀರ್ ಮೊದ್ಲಿಗೆ ನೀರ್ ಹಾಕೊಂಡು ಕಲ್ಸ್ಕೊಂಡ್ಬಿಟ್ರೆ ತುಂಬಾನೇ ಹಿಟ್ಟು ಹಸಿಟ್ಟನ್ನ ಹಾಕೋಬೇಕಾಗುತ್ತೆ. ಅದಕ್ಕೋಸ್ಕರ ಮೊದ್ಲಿಗೆ ಹಂಗೆ ಕಲ್ಸ್ಕೋಬೇಕು. ಇದು ಇವಾಗ ಹಿಟ್ಟು ರೆಡಿಯಾಗಿದೆ. ಇದನ್ನೇ ನೆನೆಸ್ಬೇಕು ಅಂತ ಏನಿಲ್ಲ, ಹಂಗೆ ಡೈರೆಕ್ಟ್ ಆಗಿ ಇವಾಗ ಚಿಪ್ಸ್ನ ರೆಡಿ ಮಾಡ್ಕೋಬೇಕು. ಚಿಪ್ಸ್ ಮಾಡೋಕ್ಕಿಂತ ಮುಂಚೆನೆ ನಾನಿಲ್ಲಿ ಎಣ್ಣೆನ ಬಿಸಿಗಿಟ್ಕೊಂಡ್ಬಿಡ್ತೀನಿ. ನೋಡಿ, ಇದರಲ್ಲಿ ಇವಾಗ ಒಂದು ಉಳ್ಳೆ ಆಗಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ.
ಸ್ವಲ್ಪ ಹಿಟ್ಟು ಮೆದುವಾಗಿದ್ರೆ ನೀವು ಇದಕ್ಕೆ ಹಸಿಟ್ಟನ್ನ ಹಾಕೊಂಡು ಲಟ್ಟಿಸ್ಕೊಳ್ಳಿ. ನಾನು ಇಲ್ಲಿ ಹಿಟ್ಟು ಕರೆಕ್ಟಾಗಿ ಕಲ್ಸ್ಕೊಂಡಿರೋದ್ರಿಂದ ನಾನು ಹಿಟ್ಟನ್ನು ಹಾಕೊಂತ ಇಲ್ಲ, ಹಾಗೇನೆ ರೌಂಡ್ ಶೇಪಲ್ಲಿ ಇವಾಗ ಲಟ್ಟಿಸ್ಕೊಂತ ಇದ್ದೀನಿ. ತುಂಬಾ ತೆಳುವಾಗಿ ಲಟ್ಟಿಸ್ಕೋಬೇಕಾಗತ್ತೆ ನೀವು ಇದನ್ನ. ನೋಡಿ, ಇವಾಗ ನಾನು ಈ ತರ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ನಮ್ಗೆ ಕರಿಯುವಾಗ ಉಬ್ಬಿ ಬಂದ್ಬಿಡುತ್ತಲ್ವಾ, ಅದಕ್ಕೆ ಈ ತರ ಫೋರ್ಕ್ ಇಂದ ಹೋಲ್ನ ಮಾಡ್ಕೋಬೇಕು. ಅಂದ್ರೆ ಫ್ಲಾಟ್ ಆಗಿ ನೀಟಾಗಿ ಚಿಪ್ಸ್ ರೆಡಿ ಆಗುತ್ತೆ. ನೋಡಿ, ಇವಾಗ ನಾನು ಫೋರ್ಕ್ ಇಂದ ಹೋಲ್ ಮಾಡ್ಕೊಂಡೆ. ಹಾಗೆ ಇಲ್ಲಿ ಒಂದು ಬಾಕ್ಸ್ ಮುಚ್ಚಳ ತಗೊಂಡಿದ್ದೀನಿ. ಈ ತರ ಸ್ವಲ್ಪ ಶಾರ್ಪ್ ಆಗಿದ್ರೆ ಕಟಿಂಗು ನೀಟಾಗಿ ಬರುತ್ತೆ. ಇವಾಗ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಚಿಪ್ಸ್ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬಹುದು. ನಾನು ಚಿಕ್ಕದಾಗಿರುವಂತ ಒಂದು ಕ್ಯಾಪು ತಗೊಂಡಿದ್ದೀನಿ. ಈ ತರ ಕಟ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ, ಈ ತರ ನಾನು ರೋಲ್ ರೋಲ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಇಷ್ಟು ಸೈಜಲ್ಲಿ ಬರುತ್ತೆ, ಇಷ್ಟು ಅಗಲವಾಗಿ. ನಾನು ಇವಾಗ ಒಂದೇ ಸರಿ ಮಾಡ್ಕೊಂಡು ಒಂದೇ ಸರಿನೇ ಡೀಪ್ ಫ್ರೈನ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕೆ ಈ ತರ ತಟ್ಟೆಯಲ್ಲಿ ಹಾಕೊಂತ ಇದ್ದೀನಿ. ನಾನು ನಿಮಗೆ ಮೊದಲೇ ಹೇಳ್ದಂಗೆನೆ ಈ ಚಿಪ್ಸ್ ರೆಡಿ ಮಾಡೋಷ್ಟರಲ್ಲಿ ಎಣ್ಣೆನೂ ಸಹ ಬಿಸಿ ಇಟ್ಕೊಂಡಿದ್ದೆ ಅಲ್ವಾ, ಎಣ್ಣೆನೂ ಸಹ ನೀಟಾಗಿ ಬಿಸಿಯಾಗಿದೆ. ಇವಾಗ ಮಾಡ್ಕೊಂಡಿರೋಂಥ ಚಿಪ್ಸ್ನ ನೀಟಾಗಿ ಎಣ್ಣೆಯಲ್ಲಿ ಬಿಟ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಎಣ್ಣೆಯಲ್ಲಿ ನೀವು ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಸಮ್ಮರ್ ಇರೋದ್ರಿಂದ ಮನೆಯಲ್ಲಿ ಮಕ್ಳು ಇರ್ತಾರೆ ಅಲ್ವಾ, ಡೈಲಿ ಏನಾದ್ರೂ ಮಾಡ್ಕೊಡ್ಲಿ ಮಾಡ್ಕೊಡ್ತಾನೆ ಇರ್ಬೇಕಾಗತ್ತೆ. ಈ ತರ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಟೀ ಕುಡಿಯೋ ಟೈಮಲ್ಲಿ ಅವರಿಗೆ ಕೊಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದ್ ಸೈಡು ಈ ತರ ಗೋಲ್ಡ್ ಕಲರ್ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಪೂರ್ತಿಯಾಗಿ ಕ್ರಿಸ್ಪಿಯಾಗಿ ಬರ್ಬೇಕು ಅಂದ್ರೆ ಈ ತರ ನಾವು ಫ್ರೈ ಮಾಡ್ಕೋಬೇಕು. ನೀವು ಇದನ್ನ ಆರಾಮಾಗಿ ಒಂದ್ ಹದಿನೈದು ದಿನ ಇಟ್ಕೊಂಡು ತಿನ್ಬೋದು ಈ ಚಿಪ್ಸ್ನ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಸಮ್ಮರ್ ಇರೋದ್ರಿಂದ ಟ್ರಿಪ್ ಹೋಗ್ತಾ ಇರ್ತಾರೆ, ಇಲ್ಲ ಊರಿಗೆಲ್ಲ ಹೋಗ್ತಾ ಇರ್ತಾರಲ್ವಾ, ಅಂತ ಟೈಮಲ್ಲಿ ಈ ತರ ಮನೇಲೆಲ್ಲ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಒಂಥರ ಟೈಮ್ ಪಾಸು ಆಗುತ್ತೆ, ಆಮೇಲೆ ಮನೇಲೆ ಮಾಡಿರೋದು ಅಂತ ತುಂಬಾ ಖುಷಿಯಾಗಿ ತಿನ್ಬಹುದು. ನೋಡಿ, ಇದು ಇವಾಗ ರೆಡಿ ಆಯ್ತು, ನಾನು ತೆಗಿತಾ ಇದ್ದೀನಿ. ನೋಡಿ, ನಾನಿವಾಗ ಎಲ್ಲಾ ಚಿಪ್ಸನ್ನು ಈ ತರ ರೆಡಿ ಮಾಡ್ಕೊಂಡು ತಗೊಂಬರ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಈ ಚಿಪ್ಸ್ ಮಾತ್ರ. ಇದಕ್ಕೆ ಇವಾಗ ಇದಕ್ಕೆ ಮೇಲ್ಗಡೆ ಉಪ್ಪು ಖಾರದನ್ನೆಲ್ಲ ಸೇರಿಸ್ಕೋಬೇಕು. ನಾನು ಇವಾಗ ಪಕ್ಕಕ್ಕೆ ಇಟ್ಕೊಂತೀನಿ. ಇದಕ್ಕೆ ಒಂದ್ ಸ್ವಲ್ಪ ಖಾರ, ಅಚ್ಚ ಖಾರದ ಪುಡಿ ಹಾಕೊಂತ ಇದ್ದೀನಿ, ಒಂದು ಅರ್ಧ ಸ್ಪೂನು. ಹಾಗೆ ಒಂದ್ ಸ್ವಲ್ಪನೇ ಸ್ವಲ್ಪ ಕಾಲ ನಮಕ್ ಹಾಕೋಬೇಕು. ಅಂದ್ರೆ ಈ ಚಿಪ್ಸ್ ಎಲ್ಲ ತಿನ್ನುವಾಗ ಹುಳಿ ಹುಳಿ ಸ್ವೀಟ್ ಸ್ವೀಟು ಒಂಥರ ನಾಲ್ಗೆಗೆ ಟಾಂಗಿ ಟಾಂಗಿ ಆಗತ್ತಲ್ಲ, ಅದಕ್ಕೆ ಈ ಕಾಲ ನಮಕ್ನ ಸೇರ್ಸ್ಕೋಬೇಕಾಗುತ್ತೆ. ಕಾಲ ನಮಕ್ ಇಲ್ಲ ಅಂದ್ರೆ ನೀವು ನಾರ್ಮಲ್ ಆಗಿರೋ ನಮಕ್ ಉಪ್ಪನ್ನು ಸಹ ಸೇರ್ಸ್ಕೊಳ್ಳಿ.
ಕಾಲ ನಮಕ್ ಸೇರಿಸ್ಕೊಂಡ ತಕ್ಷಣನೇ ಇದಕ್ಕೆ ಚಾಟ್ ಮಸಾಲ, ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪು. ನಿಮ್ಗೆ ಆವಾಗಲೇ ಹೇಳಿದೆ ಅಲ್ವಾ, ಮೇಲ್ಗಡೆ ಮತ್ತೆ ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ ಅಂತ, ಅದಕ್ಕೆ ಇವಾಗ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡಿರೋಂಥ ಚಿಪ್ಸಿಗೆ ಹಾಕಿದ್ರೆ ನೀಟಾಗಿ ಎಲ್ಲ ಉಪ್ಪು, ಖಾರ, ಚಾಟ್ ಮಸಾಲ ಅದೆಲ್ಲ ಒಂದೇ ಸರಿ ಮಿಕ್ಸ್ ಆಗಿ ಹೊಂದ್ಕೊಳ್ಳುತ್ತೆ. ನಾವೆಲ್ಲ ಒಂದೊಂದೇ ಒಂದೊಂದೇ ಆಗಿ ಅದಕ್ಕೆ ಹಾಕೊಂತ ಹೋದ್ರೆ ಒಂದು ಒಂದು ಚಿಪ್ಸಿಗೆ ಹಾಕೊಂಡು ಅಂಟ್ಕೊಂಡಿರುತ್ತೆ, ಒಂದು ಚಿಪ್ಸಿಗೆ ಹತ್ತಿರೋದಿಲ್ಲ, ಆ ಥರ ಆಗುತ್ತೆ. ನೋಡಿ, ಇವಾಗ ಇದು ಮಿಕ್ಸ್ ಆಯಿತು. ಇವಾಗ ಈ ಮಾಡ್ಕೊಂಡಿರೋ ಏನು ಮಸಾಲೆ ಪುಡಿ ರೆಡಿ ಮಾಡ್ಕೊಂಡಿವಲ್ಲ, ಇದನ್ನ ಇವಾಗ ಚಿಪ್ಸಿಗೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ಚಿಪ್ಸ್ ಮಾತ್ರ. ನೀವು ಇದನ್ನ ಮನೇಲಿ ಮಾಡಕ್ ಶುರು ಮಾಡಿದ್ರೆ ಅಂಗಡಿಯಿಂದ ತಗೊಂಬಂದು ತಿನ್ನೋದನ್ನ ಮರ್ತು ಬಿಡ್ತೀರಾ, ಅಷ್ಟೊಂದು ರುಚಿಯಾಗಿರುತ್ತೆ. ನೋಡಿ, ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನೆಲ್ಲ ನೀಟಾಗಿ ಮಾಡ್ಕೊಂಡಿರೋಂಥ ಮಸಾಲೆನ ಇದಕ್ಕೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯಾವ ತರ ಕಾಣ್ತಾ ಇದೆ ಅಂತ ಸೂಪರ್ ಆಗಿದೆ. ಇದನ್ನ ಇವಾಗ ಸರ್ವ್ ಮಾಡೋದಷ್ಟೇ. ಏರ್ ಕಂಟೈನರ್ ಬಾಕ್ಸ್ ಇದ್ರೆ ಏರ್ ಕಂಟೈನರ್ ಬಾಕ್ಸ್ ಅಲ್ಲೂ ಸಹ ನೀವು ಇದನ್ನ ಸ್ಟೋರ್ ಮಾಡಿ ಇಟ್ಕೋಬಹುದು. ನಾನಿಲ್ಲಿ ಒಂದು ವಾರಕ್ಕೆ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲರೂ ಟ್ರಿಪ್ಪಿಗೆ ಹೋದ್ರೂ ಸಹ ಬರುತ್ತೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದನ್ನ ಇವಾಗ ಸರ್ವ್ ಮಾಡ್ಬಿಡ್ತೀನಿ. ನೋಡಿ, ರೆಡಿ ಆಗಿದೆ. ಅಕ್ಕಿ ಹಿಟ್ಟು ಹಾಗೆ ಆಲೂಗಡ್ಡೆನ ಬಳಸ್ಕೊಂಡು ಚಿಪ್ಸ್ ಮಾಡಿರೋಂಥ ಚಿಪ್ಸ್ ರೆಡಿಯಾಗಿದೆ. ಸೂಪರ್ ಟೇಸ್ಟಿಯಾಗಿರುತ್ತೆ, ಹಾಗೆ ಅಷ್ಟೇ ಗರಿಗರಿಯಾಗಿ ಬಂದಿದೆ ಈ ಚಿಪ್ಸ್ ಮಾತ್ರ. ಹಾಗಿದ್ರೆ ನಾನು ಮಾಡಿರೋಂಥ ಈ ಚಿಪ್ಸ್ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.